ಮಂಜಣ್ಣ.
ರಮೇಶ.
ಹುಷಾರಿದ್ರ್ಯಾ?
ಹಾಂ, ನೀವು ಹುಷಾರಿದ್ಯಾ?
ನಾ ಹುಷಾರಿದ್ದಿ. ಹೆಂಗೆ ವ್ಯಾಪಾರ ಎಲ್ಲ ಅಡ್ಡಿಲ್ಯಾ?
ಹಾಂ, ವ್ಯಾಪಾರ ಎಲ್ಲ ಅಡ್ಡಿಲ್ಲ, ಸಾಧಾರಣ ಇತ್ತು.
ಬೋಜಣ್ಣ ಏನಾರು ಅಂಗಡಿ ಬದಿ ಬಂದಿರಾ? ಪೈಲೆ ಅಂತ ಕೊಟ್ಟಿಗೆ ಹೋಯ್ರಾ?
ಪೈಲೆ ಅಂತ ಕೊಟ್ಟಿಗೆ ಹೋಗ್ಲಿಲ್ಲ. ಹಾಂ, ಹೇಳ್ತಾ ಹೇಳ್ತಾ ಅವನೇ ಬಂದಲ್ಲ.
ರಮೇಶ.
ಓ ಬೋಜಣ್ಣ, 100 ವರ್ಷ ಆಯ್ಸ್ ಬರ್ರೆ, ಹೇಳ್ತಾ ಹೇಳ್ತಾ ಬಂದ್ರಿ.
ಹಾ, 100 ವರ್ಷ ವಜ್ಜಾದಿ ಇದ್ನೇನಂದ. 100 ವರ್ಷ ಅಲ್ಲ ಮರಯ, ಎಂತಕ್ಕೆಂತೀಯ ಭೂತ?
ಎಂತಾಯ್ತು? ಹಾ, ಭೂತ್ವ ಎಲ್ಲಿ
ಹೌದಾ? ಆ ಕಿಟ್ಟಿನ ಜಾಗದಂಗ ಮರಯ.
ಹೇಗಳ?
ನಿನ್ನೆ ರಾತ್ರಿಯ ನಾನ್ ಮರ ಎಲ್ಲ ಹೇಳ್ತ್ರಲ್ಲ ಅಂತ ಹೇಳಿ ಬೆಟ್ರಿ ತಕ್ಕ ಹೋದ್ದು.
ಹಾ
ಹೋಯ್ ಕಾಂತಿ, ಎಂತಕ್ಕೆಂತೆ ನೀನ?
ಹಾ
ಏನು ಮರಯ, ಒಂದ ಎರಡ ಮೂರು ನಾಲ್ಕು ಸೂಡಿ ತಕೊಂಡೇನು ದಗ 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 ಕೊಣಿತಿದ್ದ ರಾತ್ರಿ.
ಹಾ, ಅಯ್ಯಪ್ಪ
ನಾನ್ ಜೀವ ಉಳ್ಸ್ಕ ಬರ್ಕರ್ ಸಾಕಾಯ್ತು ಮರ ನಂಗೆ.
ಭೋಜನ ಎಂತದಾರು ಮಾಡಿ ಅದೊಂದು ಜಾಗ ವ್ಯಾಪಾರ ಮಾಡಿ ಕೊಡಿ, ಕಮಿಷನ್ ಸ್ವಲ್ಪ ಜಾಸ್ತಿ ಕೊಡುದಾರು ಓಡಿಲ್ಲ.
ಕಮಿಷನಿಗೆ ಕಲ್ಲು ಬೀಳ್ಲಿ, ಕಮಿಷನ್ ಬೇಡ ಎಂತ ಬೇಡ. ನಾನು ಒಟ್ಟ ಈಗ ತಗೊಂಡಲ್ಲ ಫೈಲ್ ಅಂದು ವಾಪಸ್ ಕೊಟ್ಟಿಗೆ ಹೋಪ ಅಂದಳಿ.
ಕಿಟ್ಟಣ್ಣ ನಿಮ್ನೆ ನಂಬ್ಕೊಂಡಿರೆ.
ಇಲ್ಲ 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 ಇಲ್ಲ, ಆಗ ಅದೊಂದು ಮರ ಇದೊಂದು ಕೊಡ ಫೈಲಿ. ಅದಾದಿಲ್ಲ, ಅದು ಜೀವಿದ್ರೆ ಬೆಲೆ ಬೇಡಿದಿಲ್ಲ ಕಮ್ರು. ಇದೊಂದು ಜಾಗು ಬೇಡ, ಎಂತದು ಬೇಡ, ಇದೊಂದು ಅವ್ರಿಗೆ ಮುಟ್ಸಕ ಮಕ್ಕಳೇನ ನಗಾಡುತ್ತ? ಹಾ, ನಿನ್ನೆ ಮಾಡ್ತಾನ?
ಹಾಯ್ ಭೋಜಣ್ಣಂದು ನಿಮ್ದು ಎಂತ ಮರ್ರ ಆನ ಮನೆ ಗಲಾಟಿ ಅಲ್ಲಿ ಅರಿಕೆ ಅಂತ ಇತ್ತು.
ಅದೆಂಥದ್ದು ಮರ್ರೆ ಭೂತ ಮರ್ರೆ ನಮ್ಮ ಕಿಟ್ಟಣ್ಣ ಜಾಗದಾಗ.
ಭೂತುವ?
ಹಾ, ಏನೋ ನಿನ್ನೆ ರಾತಳಲ್ಲಿ ನಮ್ಮ ಭೋಜನ ಭೂತ ಇತ್ತ ಕಾಂತಿ ಅಂದಳಿ ಹೋಯಮ್ರ ನಾಲ್ಕು ಸೂಡಿ ಹಿಡ್ಕೊಂಡದ್ ಭೂತ ಇವ್ರನ್ನ ಬೆರ್ಸ್ಕ ಬಂತಂಬ್ರ ಇವರು ಕುಟ್ಟಾರಿ ಓಡಿ ಇಂದೀಗಳು ತೆಗಿ ಬಿಟ್ರ.
ಹಾ ಹಾ, ಹೌದಾ? ಇವ ಕಾಮ್ಕೊದ್ದ?
ಕಾಮ್ ಖೋದ್ ನಮ್ಮ ಭೋಜನ ಆಪ್ಕೋ ಎಡ್ಡಿಲ್ಲ, ಜೂದ ಬಡ್ಕ ಡಿಪ್ಕೋ ಓಡ್ಕ ಬಂದ್ರು.
ಹೌದು, ಏನ್ ಮಾಡುದು?
ನಮ್ಮ ಮಂಜಣ್ಣ ಏನ್ ಮಾಡುದು? ನಡು ಕೆಡಿ ಅವರಿಗೆ ಭೂತದ ಕಾಲಡಿಯ ಸೈ.
ಸೈ ಹೌದು. ಮಂಜಣ್ಣ ಇಲ್ಲಿಯಾ? ಮಂಜಣ್ಣ?
ಓ ರಾಧಾ, ಅಕ್ಕ ತಂಗಿ ದೂರ ಹೊರಟ್ರಿ.
ಹಾ, ಅಕ್ಕ ತಂಗಿ ಒಂದು ಕಾಲ್ದು ಹೇಳಿಕ್ಕಿತ್ತು. ನಾಡ್ದು ನಮ್ಮ ಅಣ್ಣನ ಮನೆಯಂಗೆ ಒಂದು ಕಾಲ ಮತ್ತೆ ಮನೆ ಹೋಗ್ಲಿತ್ತು. ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊ ಬನ್ನಿ ಅಕ್ಕ.
ಹಾಂ, ಹೇಗಳಿಕೆ?
ನಾಡ್ದು 8ನೇ ತಾರೀಕಿಗೆ.
ಹಾಂ, ಅಕ್ಕ ಬಪ್ಪ.
ಹಾಂ ಬರ್ಕ.
ಅಕ್ಕ, ರಮೇಶ್ ಅಣ್ಣಂಗೊಂದಲ್ಲೇ ಕಾಗ್ದ ಕೊಡಿ.
ರಮೇಶಣ್ಣ ಒಂದು ಇಲ್ಲೇ ಕೊಡ್ತೀಯಕ್ಕ? ಮತ್ತೆ ನಂಗೆ ಅಲ್ಲಿ ಮನೆಗೆಲ್ಲ ಬಂದು ಕೊಡೋಕಾತಿಲ್ಲ ಅಕ್ಕ.
ಅಡ್ಡಿಲ್ಲ ಅಡ್ಡಿಲ್ಲಪ್ಪ, ಎಲ್ಲಿ ಕೊಟ್ರೇನ್ ಬಪ್ಕೇನ್?
ಮನೆಕ್ಳಿಗೂ ಬರ್ಕ, ಕಾಲ್ಗೂ ಬರ್ಕಕ್ಕ.
ಅಡ್ಡಿಲ್ಲ ಬಪ್ಪ.
ರಾಧಾ ಕೋಡ ಎಂತಾರು ಕುಟ್ಕೊಂಡು ಹೋಗು.
ಕೋಡೆ ಅಂತ ಬೇಡ, ಇಲ್ಲ 4 ಮನೆ ಕೊಟ್ಟಿಕ್ಕೆ ಹೋತಿ ಅಣ್ಣ ಅಕ್ಕ.
ಅಡ್ಡಿಲ್ಲ ಅಡ್ಡಿಲ್ಲ, ಜಾಗ್ರತೆ.
ಹಾಂ,
ಹಾ ಗುಲಾಬೇಕಾ, ನೀವೇನು ಈ ಬದಿ?
ಓ ಇಲ್ಲಿ ಸಾಮಾನು ತೆಗ್ದಿಟ್ಟಿರಮ್ರ ತಕೋ ಹಾತಿ ಅಂತ ಬಂದು.
ಹಾ
ಸೂರಮ್ಮ, ಸಾಮಾನೊಂದು ಗುಲಾಬಿ ಹಾಕಿ ಕೊಡಕ್ಕ, ನಾ ಈಗ ಬರ್ತಿ.
ಅಡ್ಡಿಲ್ಲ ಅಡ್ಡಿಲ್ಲ, ತಗಣಿ.
ಮಂಜಣ್ಣ ಇಲ್ಲಿಯಾ? ಓ ರಮೇಶಣ್ಣ, ಮತ್ತೆ ಫೋನ್ ಮಾಡ್ಕೊಂಡು ಎನ್ಸ್ಕೊಂಡು ಮಾರ್ರೆ. ಅದು ಜಾಗದ ಎಂತ ಆಯ್ತು?
ಅದು ಮರ್ರೆ ಈಗಣಿ ಅದು ಭೋಜಣ್ಣಂಗೆ ಆತಿಲ್ಲ, ನಿಮ್ಮ ಜಾಗದ ಪೈಲ್ ವಾಪಸ್ ಕೊಟ್ಟಿಕೋರು.
ಹೌದಾ? ಯಾಕೆ, ಏನಾಯ್ತಂತೆ?
ಏನೋ ಮರ್ರೆ ನಿನ್ನೆ ರಾತಳವ್ರು ಆ ಜಾಗಕ್ಕೆ ಹಾದ್ದಮ್ರ, ಅಲ್ಲೇನೋ ಭೂತ ನಾಲ್ಕು ಸೂಡಿ ಇಟ್ಕೊಂಡು ಅವ್ರನ್ನ ಬೆರ್ಸ್ಕೊಂಡು ಬಂದಮ್ರ. ಯಬಾ ಆ ಜನ ಅವಸ್ಥೆ ಕಂಡ್ರು ಬೇಡ ಮಾರ್ರೆ, ಒಂದು ಸ್ವಲ್ಪ ದುಡ್ಡು ಹೆಚ್ಚಿಗೆ ಕೊಡುತ್ತಂದ್ರು ಕೇಳಲ.
ಹಾಂ
ಆತೇ ಇಲ್ಲ ಮರ್ರೆ, ಅದೊಂದು ವಾಪಸ್ ಕಿಟ್ಟಣ್ಣಿಗೆ ಕೊಡಿ ಮರ್ರೆ ಅಂದ್ರು. ಕಿಟ್ಟಣ್ಣ, ನೀವು ಆ ಜಾಗ ಒಂದು ಕೈ ಬಿಡುವುದೇ ಒಳ್ಳೇದಾಯ್ಕನ್, ಸುಮ್ಮನೆ ಅಂತ ಕಿಲ್ದಿದ್ದ ತಾಪತ್ರ ಎಲ್ಲ ಮೈ ಮೇಲೆ ಆಯ್ಕಂತ್ರಿ.
ಹಾಂ, ಹಾಗೆ ಬಿಡುಕತ್ತ ಮಾರ್ರೆ. ಅದು ಯಾವ ಭೂತ ಎಂತ ಅಂತ ಕಾಣದೆ ಹಾಗೆ ಬಿಡುಕತ್ತ? ಅದು ಯಾವ ಭೂತನೇ ಇಲ್ಲಿ, ಅದು ಎಂತ ಅಂದೇಳಿ ಕಾಣದೆ ಸುಮ್ಮನೆ ಬಿಡು ಕಿಟ್ಟಿ ಮಾತ್ರ ಅಲ್ಲ ನಾನು.
ಏನಪ್ಪ ನಿಮ್ ಬಿಟ್ಟದ್.
ಓ ಹಾಂ ರಮೇಶ,
ಓ ಚಂದ್ರಣ್ಣ, ಮತ್ತೆ ಹೇಳಕ ಮನೆಗಿದ್ದಾರೆಲ್ಲ ಬಂದ್ರು ಎಲ್ಲ ಒಂಚೂ ಬೇಗ ಹೊರ, ನಾವಂಚೂ ಕಣ್ಕೋ ಅಪ್ಪನ್ ಕೂಕಂಡಿ.
ಮನೆಗಿದ್ದಾರೆ ಯಾರು ಬರಲಿ? ಹಾಂ ಹಾಂ, ಹೌದಾ, ಅಡ್ಡಿಲ್ಲ.
ಹೌದು,
ಮತ್ತೆ ಅದು ಕಿಟ್ಟನ್ ಜಾಗ ಎಂತ ಆಯ್ತು ಅದು?
ಕಿಟ್ಟನ್ ಜಾಗ ಈಗ ಇಲ್ಲ ಕಾಲ್ದ ದೇವ್ರ ಹತ್ರ ಕೆಂಡದಲ್ದ ಕಿಟ್ನು ಕಿಟ್ನ ಹೆಂಡ್ತಿ.
ಹಾಂ ಹಾಂ ಹಾಂ
ಅದಕ್ಕೆ ದೇವ್ರು ಹೇಳ್ತ ಅಲ್ಲಂತೂ ಅಗೋಚರ ಶಕ್ತಿ ಇತ್ತು, ಅದು ಗೋಚರಕ್ಕೆ ಬಪ್ಪಂಗೆ ನಾನು ಕುರು ತೋರಿಸಿ ಕೊಡ್ತೀನಿ ಅಂದಳಿ ಆಯ್ತು ಇಲ್ಲೇ ಈಗ.
ಹಾಂ, ಅದಕ್ಕೀಗ
ಇದೀಗ ನಾಳೆ ಕಿಟ್ನು ಕಿಟ್ನ ಹೆಂಡ್ತೀವಿ, ನಾಳೆ ರಾತ್ರಿಗೆ ಆ ಹಾಡಿಗೆ ಹೋಗಿ ಕಂಡು ಅಲ್ಲಿ ಅಂತ ಏನಂದು ಅವರೇ ಕಾಮ್ದಮ್ರ,
ಆ ರಾತ್ರಿ ಗಟ್ಟಿ ಅವರಿಬ್ರು ಗಂಟೆ ಹೋದಮ್ರ ಧೈರ್ಯ ಸಾಕು ಕಾಣಲಿ.
ಅವರೇ ಹೋಗಿ ಕಾಮ್ದಮ್ರ ಕಾಣ್ಲಿ, ಅವ್ರಿಗೆ ಗೊತ್ತಾತ್ತಲ್ಲ ಹೇಳ್ದಿದ್ ಕೇಳ್ದಿದ್ದರಿಗೆ ಏನು ಮಾಡೋಕತ್ ಅಲ್ದಾ?
ಹೌದಾ? ಹಾಂ, ನೀ ಹೇಳೋಷ್ಟು ಹೇಳಿದೆ, ಬೇಡ ಹಿಂದೆ ಮತ್ತೆ ಸಾಕು ಬಿಡು.
ಅಷ್ಟೇ ಅವ್ರಿಗೆ ಬಿಟ್ಟದ್ದು.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲೇನೋ ಬೆಳಕು ಕಾಣಿಸ್ತಾ ಇದೆ ನೋಡಿ.
ಎಲ್ಲಿ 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 ಎಲ್ಲಿ?
ಅಲ್ಲಿ ಆ ಮರ, ಅಲ್ಲಿ, ಇಲ್ಲ ನೋಡಿ, ಅಲ್ಲೇನೋ ಬೆಳಕು ಕಾಣಿಸ್ತಾ ಇದೆ ನೋಡಿ.
ಅಯ್ಯ, ನಿಂತ್ಕೊಂಬೇಡ, ನಿಲ್ಲು ನಿಲ್ಲು. ಅಯ್ಯ,
ಟಿ ಟಿ ಕಿಟಿ. ಅಮ್ಮ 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 ಅಮ್ಮ.
ನಿಜ ಹೇಳಿ ಮಕ್ಕಳೇ, ಜಾಗ ನೋಡಕ್ ಬಂದವ್ರನ್ನೆಲ್ಲ ಭೂತವೇಷ ಹಾಕೊಂಡು ಹೆದರಿಸ್ತಾ ಇದ್ದೀರಾ? ನಿಮ್ಮ ಮುಖವಾಡ ಇವಾಗ ಕಳಚಿ ಬಿದ್ದಿದೆ. ನಿಮ್ಮ ಹಿಂದೆ ಯಾರ್ಯಾರಿದ್ದಾರೆ ನಿಜ ಹೇಳಿ.
ಮಕ್ಕಳೇ, ಏನು ವಿಷಯ ಅಂತ ನಿಜ ಹೇಳಿ. ನಾವ್ಯಾರೂ ನಿಮ್ಮನ್ನೇನು ಮಾಡೋದಿಲ್ಲ. ನಿಮ್ಮನ್ನ ಹಿಡಿಯೋಗೋಸ್ಕರನೇ ನಿನ್ನೆ ತಲೆ ತಿರುಗಿ ಬಿದ್ದಿರೋಗ್ ನಾಟಕ ಆಡಿರೋದು.
ಹೌದು, ಇದಕ್ಕೆಲ್ಲ ನಾವೇ ಕಾರಣ. ಅಂದ ಆಟ ಆಡ್ಕೊಂಡು ಬಂದ ಆ ಜಾಗ ಸ್ವಚ್ಛಂದವಾಗಿ ಹಾರಾಡು ಪಕ್ಷಿಗಳ ಮಧ್ಯೆ, ಗಿಡ ಮರಗಳ ಮಧ್ಯೆ, ತಂಪಾಗಿ ಬೀಸು ಗಾಳಿ ಇಪ್ಪು ಆ ವಾತಾವರಣವೇ ನಮಗೆ ಪರಮ ಸುಖ ಅನಿಸ್ತಾ ಇತ್ತು. ನೀವು ಕಡು ಆ ಕಾಡಿತ್ತಲ್ಲ, ಆ ಕಾಡಂಗೆ ಕೆಲವೊಂದು ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿತ್ತು. ಇಷ್ಟೆಲ್ಲ ಇಪ್ಪು ಆ ಕಾಡನ್ನು ನೀವು ಮಾರಾಟ ಮಾಡ್ರೆ ಮುಂದಿನ ಮನುಕುಲಕ್ಕೆ ಬದುಕಲಿಕ್ಕೆ ಕಷ್ಟ ಆತು. ನಮ್ಗೆಲ್ಲ ಇತ್ತಲ್ಲ ಸುಂದರ್ಲಾಲ್ ಬಹುಗುಣ, ಮೇಧಾ ಪಾಟ್ಕರ್ ಕಣಂಗೆ ಚಳುವಳಿ ಎಲ್ಲ ಮಾಡಿ ಹೋರಾಡೋಕ್ಕೆ ಸಾಮರ್ಥ್ಯ ಇಲ್ಲ. ಎಂತಕ್ಕಂದ್ರೆ ನಾವು ಸಣ್ಣರು.
ಅದು ಸರಿ, ನಿನ್ನೆ ರಾತ್ರಿ ನಾವು ಆ ಜಾಗಕ್ಕೆ ಹೋಗ್ತೀವಂತ ನಿಮ್ಗೆಲ್ಲ ಹೇಗೆ ಗೊತ್ತಾಯ್ತು?
ಮೊನ್ನೆ ಕಾಲ್ದಂಗೆ ಯಾರೋ ಮಾತಾಡ್ತಾ ಇದ್ದೀರಿ, ನೀವು ಅಲ್ಲಿಗೆ ಬತ್ರಿ ಅಂದೇಳಿ, ಆ ಜಾಗಕ್ಕೆ ಬತ್ರಿ ಅಂದೇಳಿ ನಾವು ಮಕ್ಕಳನ್ನೆಲ್ಲ ಕರ್ಕೊಂಡು ನಿಮ್ಮನ್ನ ಎದುರಿಸೋಕ್ಕೆ ಮುಖವಾಡ ಇಕ್ಕೊಂಡು ತಯಾರಾಯ್ತು.
ಅದಲ್ಲದೆ ಕುಡುಕ್ ಶುದ್ಧವಾದ ನೀರಿಲ್ಲದೆ 1 ಲೀಟರ್ ನೀರಿಗೆ 20 ರೂಪಾಯಿ ಕೊಟ್ಟು ಖರೀದಿ ಮಾಡ್ತಿತ್ತು. ನೀವು ಹಿಂಗೆ ಅರಣ್ಯಗಳನ್ನೆಲ್ಲ ನಾಶ ಮಾಡ್ತಾರೆ, ಮುಂದೊಂದಿನ ಉಸಿರಾಡೋ ಗಾಳಿ ಸಮೇತ ದುಡ್ಡು ಕೊಡ್ತಕ್ಕಂಥ ಪರಿಸ್ಥಿತಿ ಬತ್ತು.
ಸಾಲು ಮರದ ತಿಮ್ಮಕ್ಕನ ಕಣಂಗೆ ಹಿಂದೆ ಹಲವಾರು ಜನ ಗಿಡ ಮರ ನಟ್ಟು ಬೆಳೆಸಿರು. ಅದನ್ನ ಉಳ್ಸ್ಕೊಂಬ ಜವಾಬ್ದಾರಿ ನಮ್ದಾಗಿರುತ್ತೆ. ಹೀಗೆ ಮರ ಎಲ್ಲ ಕಡಿದ್ರೆ ಮುಂದೊಂದಿನ ಮಳಿ ಬಾರ್ದೆ, ಕುಡುಕ್ ನೀರ್ ಸಹ ಇಲ್ಲದೆ ಜೀವರಾಶಿ ಎಲ್ಲ ಸಾವು ಪರಿಸ್ಥಿತಿ ಬತ್ತು. ಅದ್ರೊಟ್ಟಿಗೂ ನಾವು ಸಾವು ಪರಿಸ್ಥಿತಿ ಬತ್ತು, ನೆನ್ಪಿರ್ಲಿ.
ಇಷ್ಟೇ ಅಲ್ಲ, ನಾವು ಇನ್ನೂ ಒಂದು ತಪ್ಪು ಮಾಡಿತ್ತು. ಬ್ರೋಕರ್ ಭೋಜನ ನೋಡ್ಸೋದು ನಾವೇ, ಬಂದರ್ನೆಲ್ಲರನ್ನು ಓಡಿಸೋದು ನಾವೇ.
ಯಾಕೆ ಮಗ, ನೀ ಇನ್ನೂ ಅಳ್ತಾ ಇದೀಯಾ?
ರಾತ್ರಿ ಇಡೀ ಇಲ್ಲೇ ಇತ್ತು ನಾವು. ನಮ್ಮ ಮನೆಯವರೆಲ್ಲ ಎಷ್ಟು ಹುಡುಕ್ತಿದ್ರೋ ಏನೋ.
ಅಳುಬೇಡ ಮಗ, ನೀವು ಇಲ್ಲಿರೋ ವಿಷಯ ನಾನು ನಿಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ. ಇವಾಗಲೇ ಹೊರಗಡೆ ನಿಮ್ಮ ಮನೆಯವ್ರು ಕಾಯ್ತಾ ಇದ್ದಾರೆ.
ಈ ಮಕ್ಕಳ ಪ್ರಯತ್ನದಿಂದ ನಾವೀಗ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ.
ಏನು ನಿಮ್ಮ ನಿರ್ಧಾರ?
ಈ ಹಸಿರು ತುಂಬಿದ ಮರಗಿಡಗಳನ್ನು ಪ್ರಾಣಿ ಪಕ್ಷಿಗಳಿಗಾಗಿ, ಬೀಸೋ ಗಾಳಿಗಾಗಿ, ಹರಿಯುವ ನೀರಿಗಾಗಿ, ಆಡೋ ಮುದ್ದು ಮಕ್ಕಳಿಗಾಗಿ ಈ ಜಾಗವನ್ನು ಯಾರಿಗೂ ತೊಂದರೆ ಆಗದಂತೆ ಹಾಗೆ ಬಿಟ್ಟು ಬಿಡ್ತೀವಿ.
ನಿಮ್ಮ ಥರ 10 ಜನ ಇದ್ದೀರೆ ಊರು ಏಗೊಳೋ ಉದ್ಧಾರ ಆತಿದ್ದಿತ್ತು.
ನಿಮ್ಮ ದೇವ್ರು ಒಳ್ಳೇದು ಮಾಡಲಿ.
ಆಯಿತು, ನಿಮ್ಮ ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಬನ್ನಿ ಮಕ್ಕಳೇ.